ಎಲೈ ತರುಳ, ಎಲೈ ತರುಳ, ಈ ವನಕ್ಕೆ ಏತಕ್ಕೆ ಬಂದೆ? ಬರುವುದಕ್ಕೆ ಸ್ವಲ್ಪವಾದರೂ ನಾಚಿಕೆ ಅಲ್ಲವೇ? ಇದು ಅಲ್ಲದೆ ನಮ್ಮ ವನ ಬಾಲಕನಿಗೆ ಮುಖಭಂಗ ಮಾಡಿದೆಯಲ್ಲ, ಒಳ್ಳೆಯದು ಇರಲಿ. ಎಲೈ ಮೂರ್ಖ,
ಎಲೈ ಭ್ರಷ್ಟ,
ನಿನ್ನ ತಂದೆ ತಾಯಿ ಯಾರು? ನಿನ್ನ ಹೆಸರೇನು? ಬರರ ಎನ್ನಳಿ ಯುದ್ಧವನ್ನು ಮಾಡಿರುತ್ತ ಎನ್ನ ಕೈಯಲ್ಲಿ ಏತಕ್ಕೆ ಸಾಯುವೆ? ನಿನಗೆ ಪ್ರಾಣದಾನವನ್ನು ಕೊಡಬಲ, ಸುಮ್ಮನೆ ಹೋಗ ಮೂರ್ಖ. ಮಾಡಿದ್ರು ನಿನ್ನ ತರ್ಕ.
ಎಲೈ ಕುಲ್ಲ ರಕ್ಕಸ,
ಎಲೈ ನರಕ್ಕಸ,
ನೀನು ಬಲ್ಲಿದವನಾದರೆ ಎನ್ನ ಸಮ್ಮುಖದಲ್ಲಿ ನಿಂತ ಯುದ್ಧವನ್ನು ಮಾಡು, ಎಲ್ಲವಾಯಿತೆ ಎನ್ನ ಪಾದಕ್ಕೆ ಶರಣಾಗು. ಬಾರಿ ಬಾರಿಗೂ ಜೊಳ್ಳು ನುಡಿ ಹಾಡಿದರೆ ನಾನು ಎದುರುವನಲ್ಲ.
ನಾನೇನು ಎದುರನೇನೇ ಭ್ರಷ್ಟ?
ಬಳಿರೆ ನೀನು ಬಂಡೀತನಾದರೆ ಬೆಲ್ಲ ಬಾಣವ ಮೋಡು, ಎಲ್ಲವಾಯಿತೆ ಈ ಗಂಡುಗಲೆಯ ಕಾರ್ಮುಖವನ್ನು ಕಂಡು ಕೈಲಾಗದಿದ್ದರೆ ಬಂದ ದಾರಿಯ ಮಿಡಿ ಮೂರ್ಖ, ಮಾಡದಿರ ಎನ್ನೊಳ ತರ್ಕ.
ಎಲೈ ಮೂರ್ಖನೇ,
ಎಲೈ ಭ್ರಷ್ಟನೇ,
ನಾನೆಷ್ಟು ಸಹಿಸಿಕೊಂಡರು ನಿನ್ನ ಬಿಂಕವಂ ಬಿಡಲಿಲ್ಲ.
ಎಷ್ಟು ಮಾತ್ರಕ್ಕೆ ಬಿಡುವುದಿಲ್ಲಲೇ ಭ್ರಷ್ಟ.
ಎಲೈ ಭ್ರಷ್ಟ,
ಲೈ ಮೂರ್ಖ,
ಇದು ಅಲ್ಲದೆ ನನಗೆ ನಿನ್ನ ಕೋದಂಡವನ್ನು ತೋರಿಸುವೆಯಲ್ಲ. ಬರರ ನನ್ನ ಈ ಕೋದಂಡವೊಮ್ಮೆನ್ನ ಗದರ್ದಂಡ ದಂಡ ಮರದೊಡೆದು ಯಮನಾಲಯಕ್ಕೆ ಗಳಿಸಿ ಬಿಡುವನಂದನ ಮಾಡು ಎನ್ನ ಪಾದಕ್ಕೆ ಬಂದನ.
ಎಲೈ ರಕ್ಕಸದಮ, ಈ ಸಮಯದಲ್ಲಿ ನಿನ್ನ ಘಾಸಿ ಮಾಡಿ ಬಿಡುವನು ನೋಡು.
ಯಾರು ಘಾಸಿ ಮಾಡುವರು ಸ್ವಲ್ಪ ತಾಳಲೇ ಮೂರ್ಖ.
ಎಲೈ ಬುದ್ಧಿ ಶೂನ್ಯನೇ,
ಎಲೈ ಬುದ್ಧಿಹೀನನೇ,
ಬುದ್ಧಿ ಎಲ್ಲದ ಎನ್ನ ಬೆಂಕವ ಮುರಿಯುವನೆಂದು ನುಡಿಯುವಯ ಹದಮ, ನೋಡೆನ್ನ ಪರಾಕ್ರಮವ.
ಓಹೋ ಕಂದ, ಈ ರಕ್ಕಸನ ಕೂಡ ಯುದ್ಧವನ್ನು ಮಾಡಬೇಡ.
ಅಮ್ಮಯ್ಯ, ಅದು ಏತಕ್ಕೆ ಜನನೇ?
ಈ ರಕ್ಕಸನು ಮಾಯ ಯುದ್ಧದಲ್ಲಿ ಮಹಾಬಲವಂತನು.
ಬಳಿರ ನಿನ್ನ ಮಗನು ಏನು ಸಾಮಾನ್ಯದವನೇ ಜನನೇ?
ಅವನ ಗೊಡವೆ ನಮಗೆ ಏತಕ್ಕೆ ಬೇಕು ಪುತ್ರ ಕೋಮಲಗಾತ್ರ?
ಅಹೋ ಜನನಿ, ನಿನಗೆ ಇಂಥ ಅನುಮಾನವೇಕೆ? ನಾನು ಹೇಗೆ ಯುದ್ಧವನ್ನು ಮಾಡುವನೆಂದರೆ,
ಹೇಗೆ ಮಾಡ್ಬೇಕಂದ?
ಷಣ್ಮುಖನು ಹುಟ್ಟಿದ 7 ದಿನಗಳಲ್ಲಿ ತಾರಕಾಸುರನಂ ಸಂಹರಿಸಿ ದೇವಾನು ದೇವತೆಗಳಿಗೆ ಏಕೆ ಸಂತೋಷವನ್ನುಂಟು ಮಾಡಿದನು ಅಮ್ಮಯ್ಯ?
ತನಯ,
ಅದರಂತೆ ವಾಲಿಯ ಮಗನಾದ ಹಂಗದನು ತೊಟ್ಟಿಲಲ್ಲಿರುವ ಸಮಯದಲ್ಲಿ ರಾವಣನೆಂಬುವನನ್ನು ಹೇಗೆ ಒದ್ದನೋ? ಬಳಿರ ಅದರಂತೆ ಈ ರಕ್ಕಸನಂ ಕೊಂದು ರಕ್ತವನ್ನು ಸೋರಿಸುವನು ಜನನಿ. ಇದಕ್ಕೆ ಮಾಡದಿರು ನೀ ಆಲೋಚನೆ.
ಎಲೈ ಸುಂದರ ನಂದನ,
ಎಲೈ ಭ್ರಷ್ಟನಂದನ,
ನಿಮ್ಮ ಜನನಿ ಹೇಳಿದ ಮಾತು ಕೇಳಿ ಎನ್ನ ಕೂಡ ಯುದ್ಧಕ್ಕೆ ಬರಬೇಡ.
ಬಂದರೆ ನೀನು ಮಾಡುವುದೆನಲೇ ಮೂರ್ಖ.
ಎಲೈ ಮೂರ್ಖ,
ಎಲೈ ಭ್ರಷ್ಟ,
ಯುದ್ಧವಂದರ ಈ ಅಂಗೈಯೊಳಗಿನ ಮುದ್ದೆ ಎಂದು ತಿಳಿದಿರುವೆಯಾ?
ಸಹಜವಾಗಿ ತಿಳಿದಿರುವನಲೆ ಮೂಡ.
ಎಲೈ ಭ್ರಷ್ಟ,
ಎಲೈ ಮೂರ್ಖ,
ನಿಮ್ಮನೆ ನಿನ್ನ ಜನನಿ ಹೇಳಿದ ಮಾತು ಕೇಳು, ತಿಳಿಯದ ಎನ್ನ ಕೂಡ ಯುದ್ಧಕ್ಕೆ ಬರಬೇಡ ಮೂರ್ಖ. ಸರ್ ಮಾಡಿದ್ರೆ ಸರ್ಕ
ಎಲೈ ರಕ್ಕಸ, ಎನ್ನಂ ಜೀವದಾನದಿಂದ ಬಿಡುವಯ.
ಸಹಜವಾಗಿ ಬಿಡುವನೇ ಭ್ರಷ್ಟ.
ಫಲ ಫಲ ಏನು ಬಲಡ್ಯನ. ಎಲೈ ಮೂರ್ಖ,
ಲೇ ಭ್ರಷ್ಟ,
ನಿನ್ನ ಸಾಮರ್ಥ್ಯವು ಎಷ್ಟು ಇರುವುದು? ನಿನ್ನ ದೇಹವಮ್ಮಿಬ್ಬಾಗ ಮಾಡುವ ನನ್ನಲ್ಲೇ ಕೋದಂಡವೆಂಬ ಬಾಣ ಉಂಟು.
ಎನ್ನಲ್ಲಿ ಗದರ್ದಂಡದನ್ನು ಉಂಟು ನೋಡಿದೆಯಾ ಮೂರ್ಖ?
ಎಲೈ ಮೂರ್ಖ,
ಅಲೇ ಧರುಳ,
ನಾನು ಚಿಕ್ಕವನೆಂದು ಲೆಕ್ಕಿಸದೆ ನೆಚ್ಚಿನ ಮಾತುಗಳನ್ನಾಡುವಯ ಬಂಡ. ನಾನು ಚಿಕ್ಕವನಾದರೆ ಇಕೋ ಎನ್ನ ಕರದಲ್ಲಿರುವ ಧನಸ್ಸು ಏನಾದರೂ ಚಿಕ್ಕದಿರುವುದೇ ಹೇಗೆ?
ನನ್ನ ಕೈಯಲ್ಲಿರುವ ಗದರ್ದಂಡವು ಚಿಕ್ಕದಾಗಿ ಕಾಣುವುದು ಹೇಗೆ?
ಎಲೈ ಮೂರ್ಖ,
ಎಲೈ ತರುಳ,
ಬಳಿರ ಈ ಸಮಯದಲ್ಲಿ ಎಲ್ಲ ಶರಂಗಳಿಗೆ ಪ್ರಾಯ ಎಂಬುದು ಒಕ್ಕೇರೆ ಬಂದಿರುವುದ ತಕ್ಷಣ ಯುದ್ಧಕ್ಕೆ ನಿಲ್ಲು ಬಂಡ. ಸರ್ರನ ಯಮಪುರಕ್ಕೆ ಆರಿಸಿ ಬಿಡುವನು ನೋಡು ನಿನ್ನ ಯರುಂಡ.
ಅದೇ ಪ್ರಕಾರವಾಗಿ ಯುದ್ಧಕ್ಕೆ ನಿಲ್ಲಲ ಭ್ರಷ್ಟ, ಮುಗಿದು ನಿನ್ನ ಅದೃಷ್ಟ.
ಅಹೋ ಜನನಿ, ಎಷ್ಟು ಮಾತುಗಳನ್ನಾಡಿದವನು ಹೇಗೆ ಬಿದ್ದಿರುವನು ನೋಡು. ಅಮ್ಮಯ್ಯ,
ಸರಿ.
ತನಯ,
ಇನ್ನು ಎನ್ನ ಭುಜಬಲದ ಶಕ್ತಿ ಹೋಗಲಿಲ್ಲ. ಬಳಿರ ನಿನ್ನ ಭುಜಬಲದ ತುಂಬ ಯುದ್ಧ ಮಾಡಬೇಕೆಂಬ ಆಸೆ ಇರಲಾಗಿ ಈ ರಣಹೇಡಿಯು ಮಾತನಾಡಿದ ಸುಮ್ಮನೆ ಹೇಗೆ ಬಿದ್ದಿರುವನು ನೋಡು ಜನನಿ. ಅಮ್ಮಯ್ಯ, ಎನ್ನು ಯಾರಾದರೂ ಇದ್ದರೆ ಎನ್ನೊಡನೆ ಯುದ್ಧಕ್ಕೆ ಬರಲೇ, ಇವನನ್ನು ಉಪಚರಿಸಿ ಎಲ್ಲ ತೋಳ್ತಿಂಡಿಯನ್ನು ತೀರಿಸಿಕೊಳ್ಳುವನು ಜನನಿ. ಸೌಖ್ಯ ಪ್ರದಾಯಿನಿ.
ಎಲೈ ರಕ್ಕಸದಮ, ಈ ಸಮಯದಲ್ಲಿ ಎನ್ನ ಶರಂಗಳಿಗೆ ಘಾಸಿಯಾಗಿ ಈ ಭೂಮಂಡಲದೊಳ ಬಿದ್ದೆಯ. ಕೈಲಾಗದ ರಣಹೇಡಿ, ಇನ್ಯಾತಕ್ಕೆ ತಡ ಮೇಲೆ ಕೇಳ. ಬಳಿರೆ ಅಂತ ಕಡುಕಲಿ ನೀನಾದರೆ ಬಿಲ್ಲು ಬಾಣವ ಮೂಡು, ಎಲ್ಲವಾಯಿತೆ ಸೋಮಲಿಂಗೇಶ್ವರನ ಧ್ಯಾನವ ಮಾಡು ಭ್ರಷ್ಟ. ಥು, ಪರಮ ಪಾಪಿಷ್ಟ.
ಅಯ್ಯೋ ಹರ ಹರ, ಈ ಕೂಸಿನ ಸಮರ್ಪಟವಂ ನಾ ಎಲ್ಲಿಯೂ ಕಾಣಲಿಲ್ಲ. ಎನ್ನ ಶರಂಗಳ ಇವನ ಏಳು ಬಾಣಗಳಿಂದ ಕಂಡ್ರಿಸಿದರಲ್ಲ, ವೈರಿ ಎಂಬ ಎಚ್ಚರವಿಲ್ಲದೆ ಎನ್ನನ್ನು ಉಪಚರಿಸಿದನು. ಇವನೆಂಥ ಕಡುಗಲಿಯು ನಾ ಕಾಣೆನು ಸಾರಥಿ. ಬಹಳ ಇವನಿಗೆ ತೋರಿಸುವೆ ಎನ್ನೆ ಪರಾಕ್ರಮದ ರೀತಿ.
ನಿಮ್ಮಿಷ್ಟದಂತೆ ಆಗಲಿ ಭೂಪತಿ.
ಅಲೇ ಹತಮ,
ಎಲೈ ಮೂರ್ಖ,
ನಿನ್ನ ಸಾಮರ್ಥ್ಯವು ಎಷ್ಟಿದ್ದೀತು?
ಎನ್ನ ಸಾಮರ್ಥ್ಯವು ನಿನಗೆ ಇನ್ನೂ ತಿಳಿಯಲಿಲ್ಲ ಮನಲೇ ಭಂಡ.
ಎಲೈ ಭ್ರಷ್ಟ,
ಎಲೈ ಮೂರ್ಖ,
ನನ್ನನ್ನು ಹೊಡೆಯಬೇಕೆಂದರೆ ಎಷ್ಟು ಯೋಚನೆ ಮಾಡಿದರ ಎನ್ನ ಕೈಗಳು ಎಳಲಾರವ ನೋಡು.
ಬಾಲ.
ಈಗ ನಿನ್ನ ನಾನು ಮೆಚ್ಚಿದನು. ಬಹಳ ನಾನು ಮೂರ್ಛಿತನಾಗಿ ಬಿದ್ದೆ ಎಂದು ತಿಳಿಯಬೇಡ. ಅಲೇ ಮೂಡ,
ಎಲೈ ಭ್ರಷ್ಟ,
ಬಹಳ ನನ್ನನ್ನು ಈಗ ದರ್ದಂಡದಿಂದ ಗುಟ್ಟು ಗಡುವಿ ನಿನ್ನ ತಾಯಿಯ ಕಣ್ಣಿನಲ್ಲಿ ಇರದುರಿಸದಾದರೆ ನಾನು ರಕ್ಕಸಾಧಿಪತಿನೇ ಅಲ್ಲ. ನಿನಗೆ ಜೀವದಾನವೆಂಬ ಕೊಡುವೆನು ಮೂರ್ಖ, ಮಾಡಿದ್ರೆ ತರ್ಕ.
ಎಲೈ ಧನುಜದ ಮನೆ,
ಎಲೈ ನರಹತಮನೇ,
ಎನ್ನಂ ಜೀವದಾನದಿಂದ ಬಿಡುವೆನೆಂದು ಹೇಳುವೆಯಲ್ಲ, ನಮ್ಮ ಉಭಯರ ಪೈಕಿ ಜೀವದಾನವಂ ಕೊಟ್ಟವನು ನಾನು ಅಥವಾ ನೀನು?
ಸಹಜವಾಗಿ ಬಿಡುವನೇ. ಯಾರು ಕೊಡುವರು ಅಲ್ಪ ತಾಳಲೇ ಮೂರ್ಖ.
ಏ ಮೂರ್ಖ,
ಎಲೇ ಭ್ರಷ್ಟ,
ನನ್ನನ್ನು ಸಣ್ಣ ಹುಡುಗನೆಂದು ತಿಳಿದಿರುವಯ್ಯ? ಬಳಿರ ನನಗೆ ಯುದ್ಧವೆಂದರೆ ಹಸಿದವನಿಗೆ ಮೃಷ್ಟಾನ್ನ ಫಲಿಸಿದಂತೆ ಎಂದು ತಿಳಿದಿರುವನಲೇ ಮೂರ್ಖ.
ಏ ಭ್ರಷ್ಟ,
ಬುದ್ಧಿ ಇಲ್ಲದೆ ಎನ್ನೊಡನೆ ಯುದ್ಧಕ್ಕೆ ಬರುವೆಯಲ್ಲ, ಎನ್ನು ಎನ್ನ ಪೌರುಷವು ಕುಗ್ಗಿಲ್ಲ. ಬಳಿರ ಹುಡುಗನಂತೆ ಮಾತನಾಡಿದರೆ ಬಂದ ಫಲವೇನು ದೈತ್ಯಾದಮ? ಮಾಡ ಎನ್ನೋಳ ಸಂಗ್ರಾಮ.
ಎಲೈ ಜಡಮತಿ ಹುಡುಗನೇ,
ಎಲೈ ಭ್ರಷ್ಟನಂದನ,
ತೋರ್ಲೊಳನೆಂದು ಕೈ ಮಾಡಲಾರದ ಕರುಣದಿಂದ ನೋಡಿದರೆ ನೀನು ದುಡುಕು ನುಡಿಗಳಿಂದ ನುಡಿವೆಯ. ಎಲೇ ಮೂಢ,
ಎಲೈ ಭ್ರಷ್ಟ,
ಎತ್ತ ನೋಡು ಈ ಧನುರ್ಬಾಣಗಳಿಂದ ನಿನ್ನ ಮಂಡೆಯ ಹರಿದ ಬಡವನ ನಿಲ್ಲ ನಿಲ್ಲ ಬಾರ, ಸೇರಿಸುವನ ನಿನ್ನನ್ನು ಯಮಪುರ.
ಎಲೈ ಪುಂಡ ರಕ್ಕಸ,
ಎಲೈ ನರರಕ್ಕಸ,
ಕೋದಂಡ ಪರಾಕ್ರಮಿಯಾದ ಎನ್ನನ್ನು ಮೂಢನೆಂದು ಬೊಗಳವಯ.
ಸಹಜವಾಗಿ ಎಳವನಲೇ ಭ್ರಷ್ಟ.
ನೀನು ಹಂತ ಶೌರ್ಯವಂತನಾದರೆ ಕಂಡನದೊಳಗಂಡುಗಲಿ ಹಾಗೆ ನಿಂತು ಯುದ್ಧವನ್ನು ಮಾಡು. ಚಂಡ ಪ್ರಚಂಡ ಭುಜಬಲೋರ್ದಂಡ ನಿನ್ನ ರೊಂಡವಂ ಕಂಡ್ರಿಸಿ ಚಂಡಿನಂತೆ ಭೂಮಂಡಲಕ್ಕೆಸೆದು ನಿನ್ನ ಮಾಂಸ ಖಂಡಗಳಂ ಇಂದು ಭೂತಂಗಳಿಗೆ ಉಣಬಡಿಸುವೆನು. ಎಲೈ ಕೋಣ, ನೀನು ಕಾಣೆಯ ಎನ್ನಯ ತ್ರಾಣ, ಮಾಡು ಮಾಡು ನೀ ಶಿವನ ಧ್ಯಾನ, ಸರ್ರನೆ ಹೋಗುವುದು ನಿನ್ನಯ ಪ್ರಾಣ.
ಎಲೈ ನರಹತಮನೇ,
ಎಲೈ ಭ್ರಷ್ಟದ ಮನೆ,
ಅನ್ನ ಭೀಕರ ಕೃತಯಂ ಕಂಡು ದಂಡು ದಂಡಾದಿ ಪ್ರಾಣಿಗಳು ಹಂಡಲದ ದಂಡಗಡವ ಎನ್ನಯ ಪರಾಕ್ರಮಕ್ಕೆ ದಂಡು ದಾರನು ಸಹ ಎನಗೆ ಭಯಗ್ರಸ್ತನಾಗಿ ಯಪ್ಪಲ್ಲ ಅನಕ ಮೈ ಕೊಟ್ಟನು ನೋಡು. ಅಲೈ ಮೂರ್ಖ,
ಎಲೈ ಭ್ರಷ್ಟ,
ನಿನ್ನಂತ ತೃಣ ಸಮಾನನ ನನಗೆ ನೀಟಾಗಿ ಯುದ್ಧವನ್ನು ತೋರುವುದಕ್ಕೆ ಸಾಟಿಯಾದ ಬಡು ಬಡ ಪರಾಕ್ರಮಿಯಾದ ಎನ್ನಳ ನಿನ್ನ ಬಂದದಾಗದು ಗಂಡುಗಲಿ ಹಾದರ ತರ ಹರಿಸಿಕೊಂಡು ಮಾತನಾಡು. ಎಲ್ಲವಾಯಿತೆಂದರೆ ನೀನು ಬಂದ ದಾರಿಯನ್ನು ನೋಡಿಕ ಬಂದ ಹಾರಿಸಿಬಿಡು ಗಗನ ಅಂತರಕ್ಕೆ ನಿನ್ನ ಎರುಂಡ.
ಎಲೈ ಮೂರ್ಖ,
ಎಲೈ ಭ್ರಷ್ಟ,
ನೀನು ಪ್ರಯೋಗಿಸಿದ ಮಾರ್ಗವನ್ನು ಮಧ್ಯ ಮಾರ್ಗದೊಳಗೆ ಗಕ್ಕನೆ ಎಕ್ಕಡೆ ಕೈದಿರುವನು ನೋಡು. ಎಲೈ ಮೂರ್ಖ,
ಎಲೈ ಭ್ರಷ್ಟ,
ಎಲ್ಲ ಶಕ್ತಿಯು ಬಳುರೆ ಎಲ್ಲ ಸೊಕ್ಕು ಮುರಿದು ಪಕ್ಕೆಲಬುಗಳಂ ತೆಗೆದು ಈ ರಣರಂಗಕ್ಕೆ ಆಹುತಿ ಮಾಡದೋದರೆ ಇನ್ನೊಂದು ಸಾರಿ ಈ ಧನಸ್ಸು ಹಿಡಿಯುವುದಿಲ್ಲಲೇ ದೈತ್ಯಾದಮ. ನೋಡೆನ್ನ ಪರಾಕ್ರಮವ.
ಎಲೈ ಭಂಡನೇ,
ಎಲೈ ಮೂರ್ಖನೇ,
ಕಂಡ ಕಂಡಂತ ವದರದರ ನಿನ್ನ ಗೊಂಡೆಗೆ ಎಂ ಸಡಲವಂತ ಇಕೋ ಈ ಖಾರಾಗ್ರದ ಖಡ್ಗದಿಂದಂ ಕಡದ ನಿನ್ನಂ ಕಾಲ್ಪಿಡದ ಈ ಭೂಮಿಗೆ ಅಪ್ಪಳಿಸಿದ್ದಾರೆ. ಬಹಳ ರಾಯರ ಗಂಡ ಚಂಡ ಪ್ರಚಂಡ ಹಿರಿಮಿದರ ಮಾರ್ತಾಂಡ ಈ ಜಗದೊಳಗೆ ನನಗೆ ಕಾಲ್ಗಗ್ಗರೆಯಂ ಧರಿಸಿ ಸಾರ್ಥಕವೇನೋ? ಎಲೈ ಭ್ರಷ್ಟ,
ಎಲೈ ಮೂರ್ಖ,
ಜಾಗ್ರತೆಯಿಂದ ಯುದ್ಧಕ್ಕೆ ನಿಲ್ಲಲೆ ಬಂಡ ಆರಿಸಿ ಬಿಡುವನು ಗಗನಾಂತರಕ್ಕೆ ನಿನ್ನ ರುಂಡ.
ಅದೇ ಪ್ರಕಾರವಾಗಲೇ ಯುದ್ಧಕ್ಕೆ ನಿಲ್ಲಲೇ ಆದಮ.
ಕೌರವ ಕರ್ಣ ಲಕ್ಷಣ ರೆಡಿ ಆಗಿರ್ಬೇಕು. ಕೌರವ ಕರ್ಣ ಲಕ್ಷಣ ಬಲರಾಮ್ ಎಲ್ಲ ರೆಡಿ ಮಾಡಿಬಿಡು.
ಈಡಿಗರ ಪದ್ಮಾವತಿ ಇವರು ಈ ನಾಟಕ ಸಂಘದ ಪರವಾಗಿ 501 ರೂಪಾಯಿ ಮಾಡಿರ್ತಾರೆ. ಈಡಿಗರ ಪದ್ಮಾವತಿ.
ಅಯ್ಯೋ ಕಂದ, ಈ ರಕ್ಕಸನ ಕೂಡ ಯುದ್ಧವನ್ನು ಮಾಡಬೇಡವೆಂದು ಎಷ್ಟು ವಿಧವಾಗಿ ಹೇಳಿದರು. ಎನ್ನ ಮಾತನ್ನು ಕೇಳದೆ ಈ ರಕ್ಕಸನ ಕೂಡ ಯುದ್ಧವನ್ನು ಮಾಡಿ ಮಡಿದು ಹೋದೆಯ. ಅಯ್ಯೋ ಶಿವ ಶಿವ, ಇದಕ್ಕೆ ಗತಿಯೇನು ಮಾಡಲಿ?
ಅಹೋ ಜನನಿ,
ಎರವಾಗಿ ಹೋದೆಯ ಇರಲಾರೆನಯ್ಯೋ ನಾನು, ಎರವಾಗಿ ಹೋದೆಯ. ಬೇಡ ಬೇಡನ್ನೋತ ಬೇಡಿಕೊಂಡೇನು ನಾನು. ಮಾತನು ಕೇಳದೆ.
ಅಹೋ
ಈ ರಕ್ಕಸನ ಕೂಡ ಯುದ್ಧವನ್ನು ಮಾಡಬೇಡವೆಂದು ಎಷ್ಟು ವಿಧವಾಗಿ ಹೇಳಿದರು. ಎನ್ನ ಮಾತನ್ನು ಕೇಳದೆ ಈ ರಕ್ಕಸನ ಕೂಡ ಯುದ್ಧವನ್ನು ಮಾಡಿ ಮಡಿದು ಹೋದೆಯ. ಅಯ್ಯೋ ಧರ್ಮರಾಜ, ಭೀಮಸೇನ, ಪಾರ್ಥ, ನಮ್ಮ ಕಷ್ಟಕ್ಕೆ ಒಬ್ಬರಾದರೂ ದಿಕ್ಕಿಲ್ಲದಂತೆ ಆದರಲ್ಲ ದೇವ ದೀನಬಾಂಧವ.
ಅಹೋ ಜನನಿ, ನೀನು ದಾರು ನನ್ನಿಂದ ಹಸು ಒಳೆದು ಹೊಸದೆಗೆ ಬಿದ್ದ ಈ ಹಸುಗೂಸು ನಿನಗೇನಾಗಬೇಕು? ಅಹೋ ಅಮ್ಮಯ್ಯ, ಇವನ ಅತಿಶಯಗಳನ್ನು ನೆನೆದು ಈ ಭೂಮಿಯ ಮೇಲೆ ಬಿದ್ದು ಹೊರಲಾಡುತ್ತ ಕಡ ದುಃಖ ಬರುವುದೇ ತಕ್ಕೆ ಮತ್ತೆ. ಅಹೋ ಅಮ್ಮಯ್ಯ, ಧರ್ಮಜ ಭೀಮ ಅರ್ಜುನನಂದು ನೆನೆಸುವುದೇತಕ್ಕೆ? ಪಾಂಡವರ ನನ್ನ ಮನಸ್ಸು ಬಹಳ ಚಂಚಲವಾಯಿತು. ಪಾಂಡವರ ನಿನಗೆ ಏನಾಗಬೇಕು? ಈ ವಾರ್ತೆಯು ಹೊಂದುಳಿಯದೆ ಎನ್ನ ಮುಂದೆ ಜಾಗ್ರತೆಯಿಂದ ಬೇಳಮ್ಮ ಜನನೇ ಲೋಕ ಪ್ರಧಾನ.
ನೀ ಆಲಿಸೆನ್ನ ನುಡಿಯ, ನಾ ಹೇಳುವೆ ಸರ್ವ ವಿಷಯ. ನೀ ಆಲಿಸೆನ್ನ ನುಡಿಯ. ಧರ್ಮರಾಜ ಭೀಮಸೇನ ಅವರೆನಗೆ ಮಾವನವರು. ಧರ್ಮರಾಜ ಭೀಮಸೇನ ಅವನವನಿಗೆ ಮಾವನವರು. ಅರ್ಜುನನೇ ಎನ್ನ ಪ್ರಿಯನು, ಅಭಿಮನ್ಯು ಎನ್ನ ಸುತನು. ಅರ್ಜುನನೇ ಎನ್ನ ಪ್ರಿಯನು, ಅಭಿಮನ್ಯು ಎನ್ನ ಸುತನು. ನೀ ಆಲಿಸೆನ್ನ ನುಡಿಯ, ನಾ ಹೇಳುವೆ ಸರ್ವ ವಿಷಯ. ನೀ ಆಲಿಸೆನ್ನ ನುಡಿಯ. ಎಲ್ಲೋ ರಕ್ಕಸದ ಮನೆ,
ಅಹೋ ಅಮ್ಮಯ್ಯ,
ನೀನು ಮಹಾಘಾತಕನು, ನಮ್ಮ ಸಮೀಪಕ್ಕೆ ಬರಬೇಡ. ಅಯ್ಯೋ ಧರ್ಮರಾಜ ಭೀಮಸೇನ ಪಾರ್ಥ, ನಮ್ಮ ಕಷ್ಟಕ್ಕೆ ಒಬ್ಬರಾದರೂ ದಿಕ್ಕಿಲ್ಲದಂತೆ ಆದರಲ್ಲ. ಇದಕ್ಕೆ ಗತಿಯೇನು ಮಾಡಲಿ ದೇವ ದೀನಬಾಂಧವ?
ಅಹೋ ತಾಯೇ, ಪೂರ್ವದ ಕಥೆ ಹಿಂದೇನು ಪ್ರಯೋಜನ ಮಾತೆ? ಏನಿಗೆ ಕಳವಳಗೊಂಡು ಹಾದರ ಪಟ್ಟು ನನ್ನ ಮನಸ್ಸು ತಡೆಯಲಾರದ ಸಾಕ್ಷಾತ್ ಶಿವನ ಸಾಕ್ಷಿಯಾಗಿ ನಿನ್ನ ಸಂಗತಿ ಬಂದುಳಿಯದೆ ಎನ್ನ ಮುಂದೆ ಜಾಗ್ರತೆಯಿಂದ ಬೇಳಮ್ಮ ಜನನೇ ಲೋಕ ಪ್ರಧಾನ.
ಧರ್ಮರಾಜ ಭೀಮಸೇನ ಅವರೆನಗೆ ಮಾವನವರು. ಧರ್ಮರಾಜ ಭೀಮಸೇನ ಅವರೆನಗೆ ಮಾವನವರು. ಅರ್ಜುನನೇ ಎನ್ನ ಪ್ರಿಯನು, ಅಭಿಮನ್ಯು ಎನ್ನ ಸುತನು. ಅರ್ಜುನನೇ ಎನ್ನ ಪ್ರಿಯನು, ಅಭಿಮನ್ಯು ಎನ್ನ ಸುತನು.
ನೀ ಆಲಿಸೆನ್ನ ನುಡಿಯ, ನಾ ಹೇಳುವೆ ಸರ್ವ ವಿಷಯ, ನೀ ಆಲಿಸೆನ್ನ ನುಡಿಯ. ಎಲ್ಲೋ ರಕ್ಕಸದ ಮನೆ.
ಅಹೋ ಮಾತೆ.
ಧರ್ಮರಾಜ ಭೀಮಸೇನ ಎನಗೆ ಮಾವನವರಾಗಬೇಕು, ಪಾರ್ಥನು ಎನಗೆ ಪತಿಯಾಗಬೇಕು, ಇಲ್ಲಿ ಬಿದ್ದಿರುವ ಈ ಶಿಶುವು ಎನಗೆ ಮಗನಾಗಬೇಕು. ಕಂಡೆಯ ರಕ್ಕಸದ ಮನೆ.
ಅಹೋ ಮಾತೆ, ಧರ್ಮ ಭೂಪಾಲಕರನ್ನು ನೆನೆಸಿದ ಕಾರಣವೇನು? ಅವರು ನಿನಗೇನಾಗಬೇಕು? ಅಹೋ ಅಮ್ಮಯ್ಯ, ಆ ಮರ್ಮವ ಒಂದೊಳಿಯದ ಜಾಗ್ರತೆಯಿಂದ ಎನ್ನ ಮುಂದೆ ಬೇಳಮ್ಮ ಜನನಿ ಲೋಕಪ್ರದಾಯಿನಿ.
ಎಲ್ಲೋ ರಕ್ಕಸದ ಮನೆ.
ಅಹೋ ಮಾತೆ.
ಧರ್ಮರಾಜ ಭೀಮಸೇನ ಏನಾಗಬೇಕೆಂದು ಕೇಳಿದೆಯಲ್ಲ?
ಹೌದು ಮಾತೆ.
ಎಷ್ಟು ಸಲ ಹೇಳಿದರೂ ನಿನಗೆ ಗೊತ್ತಾಗಲಿಲ್ಲವೇ?
ಅದೇನು ಚೆನ್ನಾಗಿ ಹೇಳು ಮಾತೆ.
ಧರ್ಮರಾಜ ಭೀಮಸೇನ ಎನಗೆ ಮಾವನವರಾಗಬೇಕು, ಪಾರ್ಥನು ಎನಗೆ ಪತಿಯಾಗಬೇಕು. ಕಂಡೆಯ ರಕ್ಕಸದ ಮನೆ.
ಓ ಅಯ್ಯೋ ಶಿವ ಶಿವ, ಇದಂತ ದ್ರೋಹ ಬಂದೊದಗಿತೋ ನಾ ಕಾಣೆನು. ಇಂಥ ದ್ರೋಹಕ್ಕೆ ನಾನು ಪ್ರಾಣ ಕಳೆದುಕೊಳ್ಳುವೆನು. ಇದಕ್ಕೆ ಪ್ರಾಯಶ್ಚಿತ್ತವೇ ಸರಿ. ಅಯ್ಯೋ ಶ್ರೀಹರಿ ಭಕ್ತೋ ದಾರಿ. ಅಮ್ಮ ಜನನಿ, ನಿಮ್ಮ ವಾರ್ತೆಯು ಸ್ವಲ್ಪವಾದರೂ ತಿಳಿಯದೆ ತಮ್ಮನಾದ ಅಭಿಮಾನ್ಯುವಿನ ಮುಖವನ್ನು ನೋಡದೆ ಈ ಲೋಕದೊಳಗೆ ಅಪಕೀರ್ತಿಗೆ ಪಾತ್ರನಾದನೇ. ಅಮ್ಮ ತಾಯೇ, ನೀನೇ ಎನ್ನಂ ಕಾಯೇ.
ಅಹೋ ಪುತ್ರ.
ಅಹೋ ಮಾತೆ.
ನಮ್ಮ ಕರ್ಮಕ್ಕೆ ದಾರೇನು ಮಾಡುವುದು? ಕಂಡೆಯ ಪುತ್ರ ಕೋಮಲಗಾತ್ರ, ನೀನು ದಾರು, ನಿನ್ನ ಹೆಸರೇನು? ಜಾಗೃತಿಯಿಂದ ತಿಳಿಸು ಪುತ್ರ ಕೋಮಲಗಾತ್ರ.
ಅಹೋ ಮಾತೆ.
ಮಗನೇ.
ನಾನು ದಾರೆಂದು ಕೇಳುವೆಯಾ?
ನೀನು ದಾರು.
ಏಳುವೆನು, ಚಿತ್ತ ಬಿಟ್ಟು ಕೇಳು ಮಾತೆ.
ಚೆನ್ನಾಗಿ ಹೇಳು.
ಹಿರಿಯನಾದ ಧರ್ಮ ಭೂಪಾಲಕನು ನನಗೆ ದೊಡ್ಡಪ್ಪನಾಗಬೇಕು ಮಾತೆ. ಕಿಂಕರನಾದ ಭೀಮನು ನನಗೆ ಅಪ್ಪನಾಗಬೇಕು. ಅಹೋ ಅಮ್ಮಯ್ಯ, ಮೂರು ಲೋಕದ ಗಾಂಡೀವಿಯಾದ ಪಾರ್ಥನು ನನಗೆ ಚಿಕ್ಕಪ್ಪನಾಗಬೇಕು.
ಮಗನೇ.
ನೀನು ನನಗೆ ಅಮ್ಮನಾಗಬೇಕು ಮಾತೆ. ಅಯ್ಯೋ ಮದನ ಕೋಟಿ ಸುಂದರನಾದ ಸಹೋದರನೇ, ಅಂದವಾದ ನಿನ್ನ ಮುಖ ಅರವಿಂದವು ಕಂದಿ ಕುಂದಿ ಕಪ್ಪಾಗಿ ಈ ಭೂಮಿಯ ಮೇಲೆ ಮಲಗಿದೆಯಾ? ಅನುಜ, ಒಂದು ಮಾತನ್ನಾದರೂ ಆಡಬರದೆ ಪಾರ್ಥನ ತನಯ.
ನಿನ್ನ ಈ ಕೋಮಲವಾದ ಶರೀರವು ಎನ್ನ ಭೀಕರ ಬಾಣಗಳಿಂದ ನೋಯಿಸಿದನೆ. ಈ ವಾರ್ತೆಯು ಕೇಳಿ ಎನ್ನ ಜನಕರು ಏನೆಂದುಕೊಳ್ಳುವರೋ ಏನು? ನಿನ್ನಂ ಪಡೆದ ಜನನಿಯಾದ ಸುಭದ್ರಾ ದೇವಿಯು ಈ ಭೂಮಿಯ ಮೇಲೆ ಬಿದ್ದು ಹೊರಲಾಡುತ್ತ ಕೊಡು ದುಃಖ ಪಡುವುದನ್ನು ನೋಡಿ ಈ ಲೋಕ ನಿಂದನೆಗೆ ಗುರಿಯಾದನೆ. ಅಯ್ಯೋ ಶಂಭು ಶಂಕರ ಗಿರಿಜಾವರ ಪರಮೇಶ್ವರ. ಅಹೋ ಜನನಿ, ನನಗೊಂದು ಯೋಚನೆ ತೋರುವುದು.
ಅದೇನು ಮಗನೇ?
ಅದೇನೆಂದರೆ,
ಅದೇನು?
ಅಮರಾವತಿ ಪುರದಲ್ಲೇ ಸಪ್ತರಸ ಮನೆಗಳಿರುವರು, ಅವರೊಡನೆ ನಮ್ಮ ತಾತನಾದ ಇಂದ್ರನಿರುವನು. ಇದು ಅಲ್ಲದೆ ಎರಡನೇ ಇದು ಪೌಂಡ್ರೀಕ ಕಾರುಗೋಟರು, ಇವರೇ ಮುಖ್ಯವಾದ ಜನರಿರುವರು. ಅಹೋ ಮಾತೇ
ಕಂದ,
ಬಹಳ ನಾನು ಪಾತಾಳ ಲೋಕಕ್ಕೆ ಹೋಗಿ ಪುನರಾಜನ ಕೂಡ ಯುದ್ಧವನ್ನು ಮಾಡಿ ಸಂಜೀವನ ಮಣಿಯಂ ತರುವೆನು. ನಾನು ಹೋಗಿ ಬರುವ ಪರ್ಯಾಂತರ ನೀನು ತಮ್ಮನ ಬಳಿಯೇ ಕಾದುಕೊಂಡಿರಬೇಕು. ಅಹೋ ಅಮ್ಮಯ್ಯ ನಾನು ಜಾಗೃತಿಯಿಂದ ಹೋಗಿ ಬರುತ್ತೇನೆ ಮಾತೆ, ಬಿಟ್ಟು ಬಿಡು ಎನ್ನೆ ಚಿಂತೆ.
ಮಗನೇ, ಜಾಗ್ರತೆಯಿಂದ ಹೋಗಿ ಬಾ ಪುತ್ರ ಕೋಮಲಗಾತ್ರ. ಅಯ್ಯೋ ಶಿವ ಶಿವ, ಪಾತಾಳ ಲೋಕಕ್ಕೆ ಸಂಜೀವಕ ಮಣಿಯನ್ನು ತೆಗೆದುಕೊಂಡು ಬರಲು ಹೋದ ಘಟೋದ್ಗಜನು ಇನ್ನೂ ಬರಲಿಲ್ಲವಲ್ಲ. ಅಯ್ಯೋ ಶಂಕರ ಗೌರೀವರ, ಇದಕ್ಕೆ ಗತಿಯೇನು ಮಾಡಲಿ ದೇವ ದೀನ ಬಾಂಧವ.
ಓಹೋ ಜನನಿ, ನೀನು ದುಃಖ ಪಡಬೇಡ. ಈಗೋ ತಂದಿರುವನು ಸಂಜೀವದ ಮಣಿಯಂ. ಅಹೋ ಅಮ್ಮಯ್ಯ
ಮಗನೇ,
ಸುಮ್ಮನೆ ಕೊಡು ಎಂದರೆ ಎಂದಿಗೆ ಕೊಡಲಾರನೆಂದು ಹೇಳಿದನು. ಬರರ ಕೂಡಲ ಹಾಪನ ರಾಜನ ಕೂಡ ಯುದ್ಧವನ್ನು ಮಾಡಿ ಆತನ ನನ್ನ ಕದನದಲ್ಲಿ ಜಯಿಸಿ ಈ ಸಂಜೀವನಿ ಮಣಿಯಂ ತಂದಿರನು ಮಾತೆ ಲೋಕ ಪ್ರಖ್ಯಾತ.
ಉದಯರಾಗ ಉದಯರಾಗ. ಓಹೋ ಕಂದ,
ಅಹೋ ಮಾತೆ,
ನೀನು ಮಣಿಯನ್ನು ತರಲಿಕ್ಕೆ ಹೋದಾಗ ನೀನು ಸಮಯಕ್ಕೆ ಸರಿಯಾಗಿ ಬರಲಿಲ್ಲವೆಂದು ಅಕ್ಕಯಳು ನಿನ್ನನ್ನು ಹುಡುಕುತ್ತಾ ಹೋದಳು. ಮಾರ್ಗ ತಪ್ಪಿತೇನೋ ಪುತ್ರ ಕೋಮಲಗಾತ್ರ.
ಅಮ್ಮ ಜನನಿ, ನೀನು ಚಿಂತೆಯು ಮಾಡಬೇಡ. ಸಕಲ ದೇಶದ ಪರಾಕ್ರಮಿಗಳೆಲ್ಲ ಎನಗೊಂದು ತೃಣ ಸಮಾನರಾಗಿ ಕಾಣುವರು. ಅಹೋ ಮಾತೇ,
ಮಗನೇ,
ಸರ್ವ ವಿಷಯದಲ್ಲಿ ಶ್ರೀ ಶಿವಶರಣ ಮಲ್ಲಪ್ಪ ತಾತನವರ ಆಶೀರ್ವಾದ ಇರುವುದು. ಜಾಗ್ರತೆಯಿಂದ ತಮ್ಮನ ಎದೆಯ ಮೇಲೆ ಈ ಸಂಜೀವನಿ ಮಣಿಯ ಮಿಟ್ಟು ನಮ್ಮ ಊರ ಗ್ರಾಮ ದೇವತೆಯಾದ ಸುಂಕ್ರಮ್ಮ ದೇವಿಯ ಧ್ಯಾನವನ್ನು ಮಾಡು ಮಾತೆ ಲೋಕ ಪ್ರಖ್ಯಾತ.
ಎದೆ ಮೇಲೆ ಏ ಮೈಕ್ ಕೊಡ್ರ. ದೇವಾಂ ಮಹಾದೇವಾಂ ದೇವಾಂ ಮಹಾದೇವಾಂ ನೀಡು ದಯಾ ಭಾವ, ನೀಡು ದಯಾ ಭಾವ. ದೇವಾಂ ಮಹಾದೇವಾಂ. ಮಂಗಲ ಚರಿತಾಂ ಸುಗುಣ ಪೂಜಿತಾಂ ಮಂಗಲ ಚರಿತ ಸುಗುಣ ಪೂಜಿತಾಂ ಭೃಂಗೆ ವಂದಿತ ಸೋಮನಾಥ ಭೃಂಗೆ ವಂದಿತ ಸೋಮನಾಥ ತುಂಬುರ ಮುನಿವರ ಪಾದ ಪೂಜಿತ ತುಂಬುರ ಮುನಿವರ ಪಾದ ಪೂಜಿತ ಶಂಭೋ ಶಂಕರ ಸೋಮನಾಥ ಶಂಭೋ ಶಂಕರ ಸೋಮನಾಥ ದೇವಾ ಮಹಾದೇವಾ ದೇವಾ ಮಹಾದೇವಾ ನೀಡು ದಯಾ ಭಾವ, ನೀಡು ದಯಾ ಭಾವ. ದೇವಾ ಮಹಾದೇವಾ ಮಹಾದೇವಾ.